ಭಾರತೀಯ ಜನತಾ ಪಕ್ಷದ ಭೀಷ್ಮ ಮಾಜಿ ಉಪ ಪ್ರಧಾನಿ ಅಯೋಧ್ಯ ರಾಮಮಂದಿರದ ರೂವಾರಿಯಾದ L.K Advani ಅವರಿಗೆ ಕೇಂದ್ರ ಸರ್ಕಾರವು bharata ratna ಪ್ರಶಸ್ತಿ ನೀಡಿ ಗೌರವಿಸಿರುತ್ತದೆ. ಅವರಿಗೆ ತಿಪಟೂರಿನ ಭಾಸ್ಕರ್ ಪತ್ರಿಕಾ ಬಳಗದ ವತಿಯಿಂದ ಡಾಕ್ಟರ್ ಭಾಸ್ಕರ್, ಜಯದೇವಪ್ಪ, ರಮೇಶ್, ಧರಣೇಶ್ ಕುಪ್ಪಾಳ್ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಿರುತ್ತಾರೆ. ಹಿರಿಯ ಪತ್ರಕರ್ತ ಡಾಕ್ಟರ್ ಭಾಸ್ಕರ್ ನೇತೃತ್ವದಲ್ಲಿ 75ನೇ ಗಣರಾಜ್ಯೋತ್ಸವದ ಆಚರಣೆಯನ್ನು ದಿನಾಂಕ 26/1/2024 ಶುಕ್ರವಾರ ಬೆಳಗ್ಗೆ 8 ಗಂಟೆಗೆ ಸರಿಯಾಗಿ ಹಾಸನ್ ಸರ್ಕಲ್ ವೃತ್ತ ಭಾಸ್ಕರ್ ಪತ್ರಿಕೆಯ ಕಚೇರಿ ಆವರಣದಲ್ಲಿ ಪತ್ರಿಕಾ ಬಳಗದವರೆಲ್ಲ ಸೇರಿ 75ನೇ ಗಣರಾಜ್ಯೋತ್ಸವ ಆಚರಣೆಯನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀಯುತ ಭಾಸ್ಕರಾಚಾರ್ ಪತ್ರಕರ್ತರು ಹಾಗೂ ಭಾಸ್ಕರ್ ಪತ್ರಿಕೆ ಸಂಪಾದಕರು ಹಾಗೂ ಪತ್ರಿಕೆಯ ಸಂಪಾದಕರು ಶ್ರೀಯುತ ಜಯದೇವಪ್ಪ ಎಲ್ಐಸಿ ನಿವೃತ್ತ ಅಧಿಕಾರಿ, ರಮೇಶ್ ರಿಯಲ್ ಎಸ್ಟೇಟ್ ಉದ್ಯಮಿ, ಅರುಣ್, ಶ್ರೀಯುತ Tirtha Nagendra Lingadahalli, Kumar Madehalli, Umesh conductor, auditor Manjunath SS hospital, gym ಮಾಲೀಕರಾದಂತಹ ಶ್ರೀ ಗುರುಮೂರ್ತಿ ಹಾಗೂ ಶ್ರೀ ಸಂತೋಷ್ ಮುಂತಾದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ತಿಪಟೂರಿನ ಕರಡಿ ರೈಲ್ವೆ ಸ್ಟೇಷನ್ನಲ್ಲಿ 75ನೇ ಗಣರಾಜ್ಯೋತ್ಸವ ಆಚರಣೆ ಮಾಡಲಾಯಿತು. ಕರಡಿ ರೈಲ್ವೆ ಸ್ಟೇಷನ್ನಲ್ಲಿ 75ನೇ ಗಣರಾಜ್ಯೋತ್ಸವದ ಅಂಗವಾಗಿ ರೈಲ್ವೆ ಸ್ಟೇಷನ್ ಮುಂಭಾಗ ಧ್ವಜಾರೋಹಣ ನೆರವೇರಿಸಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಸಿಹಿ ಹಂಚುವ ಮೂಲಕ ಗಣರಾಜ್ಯೋತ್ಸವ ದಿನಾಚರಣೆ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸ್ಟೇಷನ್ ಮಾಸ್ಟರ್ಗಳಾದ ರೋಷನ್ ಕುಮಾರ್, ವಿವೇಕ್, ನಂದನ್, ಪಾಯಿಂಟ್ಸ್ ಮ್ಯಾನ್ಗಳು ಉಮೇಶ್, ಪಪ್ಪು ಯಾದವ್, ಧನಂಜಯ್, ಸ್ಥಳೀಯರಾದ ಧರಣೇಶ್ ಕುಪ್ಪಾಳ್ ಉಪಸ್ಥಿತರಿದ್ದರು. ಪ್ರಜಾಪಿತ ಬ್ರಹ್ಮಕುಮಾರಿ ಸಮಾಜದ ವತಿಯಿಂದ ಹಾಗೂ ರಾಷ್ಟ್ರೀಯ ಮಾನವ ಹಕ್ಕು ಸಮಿತಿಯ ಅಧ್ಯಕ್ಷರಾದ ಮಹಾದೇವ್ ಪಿ ಮತ್ತು ಎಸ್ಪಿ ಗುಣಚಂದ್ರಕುಮಾರ್, ಲೇಖಕರು, ಸಾಹಿತಿಗಳು, ಪತ್ರಕರ್ತರು ಸಾಲಿಗ್ರಾಮದಲ್ಲಿ 92ರಲ್ಲಿ L.K Advani ಯವರ ನೇತೃತ್ವದಲ್ಲಿ ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿಯನ್ನು ಧ್ವಂಸಗೊಳಿಸಿದ ಸಂದರ್ಭದಲ್ಲಿ ಸಾಲಿಗ್ರಾಮದಿಂದ ಕರಸೇವಕರಾಗಿ ಆರ್ಎಸ್ಎಸ್ನ ಸ್ವಯಂ ಸೇವಕರಾಗಿ ಸೇವೆ ಸಲ್ಲಿಸಿರುವ ಭಾಸ್ಕರ್ ಅವರಿಗೆ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಇನ್ನೊಬ್ಬ ಪತ್ರಕರ್ತ ಮಹಾದೇವ್, ಹರೀಶ್, ಧರಣೇಶ್ ಕುಪ್ಪಾಳ್ ಭಾಗವಹಿಸಿದ್ದರು. ತಿಪಟೂರಿನ ಕೆಆರ್ ಬಡಾವಣೆಯ ಶ್ರೀ ಗುರುಕುಲ ಕಲ್ಯಾಣ ಮಂಟಪದಲ್ಲಿ ಗೋಪೂಜೆ ಮತ್ತು ಭಾರತ ಮಾತೆ ಪೂಜೆ ಕಾರ್ಯಕ್ರಮ ನಡೆಯುವುದರ ಮೂಲಕ ಹಿಂದೂ ದೇವಾಲಯ ಭಕ್ತ ಮಂಡಳಿ ಸದಸ್ಯರ ಚಿಂತನಾ ಸಭೆಯನ್ನು ದೇವಾಲಯ ಸಂವರ್ಧನಾ ಸಮಿತಿ karnataka ತುಮಕೂರು ವಿಭಾಗದಿಂದ ಆಯೋಜಿಸಲಾಗಿತ್ತು. ಪರಮಪೂಜ್ಯ ಶ್ರೀ ಶ್ರೀ ಇಮ್ಮಡಿ ಕರಿಬಸವ ಕೇಂದ್ರ ಮಹಾಸ್ವಾಮಿಗಳು, ಶಿಡ್ಲೆಹಳ್ಳಿ ಮಹಾಸಂಸ್ಥಾನ ಮಠ, ಶ್ರೀ ಗುರುಕುಲಾನಂದಾಶ್ರಮ ಸಂಸ್ಕಾರ ಭಾರತಿ ತಿಪಟೂರಿನ ಗೌರವ ಅಧ್ಯಕ್ಷರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಂತ್ ಬೌದ್ಧಿಕ್ ಶ್ರೀ ಕೃಷ್ಣ ಪ್ರಸಾದ್ ರವರು ದೇವಾಲಯಗಳನ್ನು ಯಾವ ರೀತಿ ಸಂರಕ್ಷಣೆ ಮಾಡುವುದು, ಅದರಿಂದ ನಮಗೆ ಆಗುವ ಸದುಪಯೋಗ, ಸನಾತನ ಧರ್ಮದ ಬಗ್ಗೆ ಉಪದೇಶ ಮಾಡುವುದು ಹೇಗೆ, ಮುಂದಿನ ನಮ್ಮ ಮಕ್ಕಳಿಗೆ ಧರ್ಮದ ಆಚರಣೆ ಬಗ್ಗೆ ಅರಿವು ಮೂಡಿಸುವುದರ ಬಗ್ಗೆ ಸಾಕಷ್ಟು ವಿಷಯವನ್ನು ಕುರಿತು ಮಾತನಾಡಿದರು. ದೇವಾಲಯ ಸಂವರ್ಧನಾ ಸಮಿತಿ karnataka ರಾಜ್ಯ ಸಂಯೋಜಕ ಶ್ರೀ ಮನೋಹರ್ ಮಠದ್ ಅವರು ತಮ್ಮ ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡುತ್ತಾ, ದೇವಾಲಯಗಳನ್ನು ನೋಡಿಕೊಳ್ಳುವುದರಲ್ಲಿ ಸಾಕಷ್ಟು ಶ್ರಮ ವಹಿಸಬೇಕಾಗುತ್ತದೆ. ಅದಕ್ಕೆ ಎಲ್ಲರೂ ಒಮ್ಮತದಿಂದ ಕೈಗೂಡಿಸಿದರೆ ದೇವಾಲಯವನ್ನು ಸರ್ಕಾರದಿಂದ ವಿಮುಕ್ತಿಗೊಳಿಸಬಹುದು. ಪ್ರತಿಯೊಬ್ಬರ ಸಹಕಾರ ಅತ್ಯಗತ್ಯ ಎಂದರು. ಕಾರ್ಯಕಾರಿಯ ಮಂಡಳಿಯ ಪ್ರಮುಖರಾದ ರವೀಂದ್ರ ತಗ್ಗಿಮನೆ, ಹೇಮಂತ್ ಕೇಸಿ, ಶ್ರೀಮತಿ ಲತಾ ಸುಂದರ್, ರಾಜೀವ ಲೋಚನ, ಎಂಆರ್ ಶಿವರುದ್ರ ಶಾಸ್ತ್ರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. tiptur, ಚಿಕ್ಕನಾಯಕನಹಳ್ಳಿ, ತುರುವೇಕೆರೆ ತಾಲೂಕು ದೇವಾಲಯಗಳ ಸಮಿತಿಯ ಧರ್ಮದರ್ಶಿಗಳು, ಮಾತೆಯರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಪರಿಚಯ ಲತಾ ಸುಂದರ್ ಅವರು ನಡೆಸಿಕೊಟ್ಟರು. ಗುರುಕುಲ ವಿದ್ಯಾರ್ಥಿಗಳಿಂದ ವೇದ ಘೋಷಣ, ನಿರೂಪಣೆ ಅರ್ಚನಾ ವೆಂಕಟೇಶ್ ಅವರಿಂದ, ವಂದನಾರ್ಪಣೆ ಶಿವರುದ್ರ ಶಾಸ್ತ್ರಿಗಳಿಂದ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿತು. ಕೊನೆಯಲ್ಲಿ ಉಪಹಾರ ನೀಡಲಾಯಿತು. tiptur ತಾಲೂಕು ಕಚೇರಿಯಲ್ಲಿ ವಚನ ಸಾಹಿತ್ಯ ರಕ್ಷಕ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವ ಆಚರಿಸಲಾಯಿತು. 12ನೇ ಶತಮಾನದ ಬಸವಾದಿ ಶಿವಶರಣರಲ್ಲಿ ಅಗ್ರಗಣ್ಯ ದಂಡನಾಯಕನಾಗಿ ವಚನ ಸಾಹಿತ್ಯ ಸಂಪತ್ತನ್ನು ಉಳಿಸಿದ ಶ್ರೇಷ್ಠ ಕೀರ್ತಿ ಶ್ರೀ ಮಡಿವಾಳ ಮಾಚಿದೇವರಿಗೆ ಸಲ್ಲುತ್ತದೆ. ಕಡು ಕಾಯಕಕ್ಕೆ ಹೆಸರಾಗಿ ಭವಿಗಳ ವಸ್ತ್ರಗಳನ್ನಾಗಿ ಮಡಿ ಮಾಡದೆ ವೀರ ಹೋರಾಟ ನಡೆಸಿದ ಮಹಾನ್ ಸಾಧಕರಲ್ಲಿ ಮಡಿವಾಳ ಮಾಚಿದೇವರು ಪ್ರಥಮ ಮರು ಎಂದು ಜನಪ್ರಿಯ ಶಾಸಕರಾದ ಶ್ರೀ ಷಡಾಕ್ಷರಿ ಅವರು ತಾಲೂಕು ಕಚೇರಿ ಆವರಣದಲ್ಲಿ ಮಾಚಿದೇವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಅಧ್ಯಕ್ಷೀಯ ನುಡಿಗಳನ್ನಾಡಿದರು. ಉಪನ್ಯಾಸಕರಾಗಿ ಆಗಮಿಸಿದ್ದ ಶಿವಗಂಗಪ್ಪನವರು ಶ್ರೀ ಮಡಿವಾಳ ಮಾಚಿದೇವರ ಜೀವನ ಚರಿತ್ರೆಯನ್ನು ಎಳೆ ಎಳೆಯಾಗಿ ಅವರ ಜನನ, ಬಾಲ್ಯ, ಶಿಕ್ಷಣ, ಶ್ರಮ, ಸಾಧನೆ ಹೀಗೆ ಹಲವಾರು ಉದಾಹರಣೆಗಳೊಂದಿಗೆ ಮಾಚಿದೇವರ ವಚನ ವೈವಿಧ್ಯ, ಜ್ಞಾನ ಸಂಪತ್ತಿನ ಬಗ್ಗೆ ವಿವರಣೆ ನೀಡಿ ಜನಮನೆ ಸೂರೆಗೊಳಿಸಿದರು. ರೈತ ಕವಿ ಡಾಕ್ಟರ್ ಪಿ ಶಂಕರಪ್ಪ ಬಳ್ಳೆಕಟ್ಟೆ ಅವರು ಮಾಚಿದೇವರ ಹಲವಾರು ವಚನಗಳನ್ನು ವಿಶ್ಲೇಷಿಸಿ ಸಮಾಜ ಇಂತಹ ಮಹಾನ್ ಸಾಧಕರ ವಚನ ಸಂಪತ್ತನ್ನು ನಮ್ಮ ಮಕ್ಕಳಿಗೂ ಸಹ ಉಣಬಡಿಸುವುದರ ಮೂಲಕ ಅಬಲ ಸಮಾಜಗಳು ಬಲಗೊಳ್ಳಬೇಕೆಂಬುದು ವಚನ ವಾಚಿಸಿದರು. ಸಮಾರಂಭದ ಮುಖ್ಯ ಅತಿಥಿಗಳಾಗಿದ್ದ ತಾಲೂಕಿನ ತಹಸೀಲ್ದಾರರಾದ ಪವನ್ ಕುಮಾರ್ ಮಾತನಾಡಿ, ಈ ಶೋಷಿತ ಸಮುದಾಯಗಳು ಸರ್ಕಾರದ ಸಕಲ ಸೌಲಭ್ಯಗಳನ್ನು ಸದುಪಯೋಗಿಸಿಕೊಳ್ಳುವುದರ ಜೊತೆಗೆ ಮಕ್ಕಳಿಗೆ ಉನ್ನತ ಶಿಕ್ಷಣ ಕೊಡಿಸುವುದರ ಮೂಲಕ ಅನ್ಯ ಸಮಾಜಗಳಿಗೆ ಮಾದರಿಯಾಗಬೇಕು ಎಂದರು. ಸಮಾಜದ ಅಧ್ಯಕ್ಷರಾದ ನಿಜಲಿಂಗಪ್ಪನವರು ಮಾತನಾಡಿ, ನಾವೆಲ್ಲ ಒಗ್ಗೂಡಿ ಸಮಾಜದ ಏಳಿಗೆಗಾಗಿ ಶ್ರಮಿಸಿದರೆ ಮಾತ್ರ ಜನಾಂಗದ ಏಳು ಸಾಧ್ಯ, ಎಲ್ಲರೂ ಒಗ್ಗಟ್ಟಾಗಿ ಶ್ರಮಿಸೋಣ ಎಂದರು. ಸಮಾಜದಲ್ಲಿ ಸಾರ್ಥಕರಾದ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ವಿಘ್ನಸಂತೆ ಗುರುಬಸವಯ್ಯ, ಅತಿ ಹೆಚ್ಚಿನ ಅಂಕ ಗಳಿಸಿದ ಯಶೋಧ ಹಾಗೂ ಜನಪ್ರಿಯ ಶಾಸಕರಾದ ಕೆ ಷಡಾಕ್ಷರಿ ಅವರಿಗೆ ಮತ್ತು ಸಹೋದರ ಸಮಾಜದ ಗೋವಿಂದರಾಜು ಹಾಗೂ ಮಲ್ಲಪ್ಪಾಚಾರ್ ಅವರಿಗೂ ಗೌರವ ಸಮರ್ಪಣೆ ಮಾಡಲಾಯಿತು. ಸಾಲಿಗ್ರಾಮ ಪಟ್ಟಣದ ಶ್ರೀ ಭೈರವೇಶ್ವರ ವಿದ್ಯಾಸಂಸ್ಥೆಯ ವತಿಯಿಂದ ಮೊದಲನೇ ವರ್ಷದ ಶಾಲಾ ವಾರ್ಷಿಕೋತ್ಸವ ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಸಾರಾ ನಂದೀಶ್ ರವರು ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ತಂದೆ ತಾಯಂದಿರುಗಳು ತಮ್ಮ ಮಕ್ಕಳಲ್ಲಿ ಒಳ್ಳೆಯ ಬುದ್ಧಿ ಮಾತು ಹೇಳಿ ಅವರಿಗೆ ತಿಳುವಳಿಕೆ ನೀಡಬೇಕು. ಇಂದಿನ ಮಕ್ಕಳು ಅತಿ ಸೂಕ್ಷ್ಮವಾಗಿದ್ದು ಅವರನ್ನು ಕೂರಿಸಿಕೊಂಡು ಉದ್ರೇಕದಲ್ಲಿ ಅಥವಾ ವಿಪರೀತ ಕೋಪದಲ್ಲಿ ರೇಗುವ ರೀತಿಯಲ್ಲಿ ಮಾತನಾಡದೆ ಒಳ್ಳೆಯ ಮಾತಿನಲ್ಲಿ ಮನ ತಟ್ಟುವ ಹಾಗೆ ಮಾತನಾಡಿದಾಗ ಮಾತ್ರ ಮಕ್ಕಳು ಕೇಳುತ್ತಾರೆ. ಪೋಷಕರು ತಮ್ಮ ಮಕ್ಕಳು ಯಾವ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ ಎಂದು ಸಂಬಂಧಪಟ್ಟ ಶಾಲೆಗಳಿಗೆ ಭೇಟಿ ನೀಡಿ ವಿಚಾರಿಸಿದರೆ ಶಿಕ್ಷಕರಿಗೂ ಸಹ ಪೋಷಕರು ಬರುತ್ತಾರೆ, ವಿಚಾರಿಸುತ್ತಾರೆ.
ಎಂಬ ಭಯ ಇರುತ್ತೆ. ಓದಲು ಮತ್ತು ಓದಿಸಲು ಹೆಚ್ಚಿನ ರೀತಿಯಲ್ಲಿ ಪೋಷಕರು ಮತ್ತು ಶಿಕ್ಷಕರು ಪ್ರಮುಖ ಕಾರಣರಾಗಿರುತ್ತಾರೆ ಎಂದರು. ಇದೇ ಸಂದರ್ಭದಲ್ಲಿ ಭಾಸ್ಕರ್ ಪತ್ರಿಕೆ ಪ್ರಧಾನ ಸಂಪಾದಕರಾದ ಹಿರಿಯ ಪತ್ರಕರ್ತ ಡಾಕ್ಟರ್ ಭಾಸ್ಕರ್ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಡಿಟಿಪಿ ಪಾಂಡುರಂಗ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಫಾತಿಮಾ, ಬರಹಗಾರ ಜಯಪ್ಪ ಹೊನವಳ್ಳಿ, ಶೋಭಾ ನಾಗಭೂಷಣ್, ಕೆಪಿ ಭಾರತಿ, ಸಂಸ್ಥೆ ಅಧ್ಯಕ್ಷೆ ಕಮಲಮ್ಮ, ಕಾರ್ಯದರ್ಶಿ ತ್ರಿವೇಣಿ ರಮೇಶ್, ಮುಖ್ಯ ಶಿಕ್ಷಕಿ ಯಶಸ್ವಿನಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಎಸ್ಕೆ ಮಧುಚಂದ್ರ, ಶಿಕ್ಷಣ ಇಲಾಖೆ ಜಗದೀಶ್, ಭಾಸ್ಕರ್ ಪತ್ರಿಕೆ ಪ್ರಧಾನ ಸಂಪಾದಕರಾದ ಡಾಕ್ಟರ್ ಭಾಸ್ಕರ್, ಧರಣೇಶ್ ಕುಪ್ಪಾಳ್, ಚಲನಚಿತ್ರ ನಟ ಶ್ರೀಕಾಂತ್ ಹೊನವಳ್ಳಿ, ರಾಜಶೇಖರ್ ಕಲ್ಯಾಣಪುರ, ಮಂಜುನಾಥ್, ಪ್ರಧಾನ ವ್ಯವಸ್ಥಾಪಕರಾದ ರಮೇಶ್, ಗುಣಚಂದ್ರನ್, ಕುಮಾರ್ ಜೈನ್, ವಿದ್ಯಾರ್ಥಿಗಳು, ಪೋಷಕರು ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು. ಯಶವಂತ್ ರವರ ಯಶಸ್ವಿ ಸಂಗೀತ ದರ್ಬಾರ್. ಭಾಸ್ಕರ್ ಪತ್ರಿಕೆಯ ಸಹ ಸಂಪಾದಕರಾದ ಸತೀಶ್ ಮುಳ್ಳೂರ್ ಅವರ ಸಹೋದರರಾದ ಯಶವಂತ್ ಕೊಡಗಿನ ಸೋಮವಾರಪೇಟೆ ತಾಲೂಕು ಶನಿವಾರ ಸಂತೆ ಹೋಬಳಿಯ ಮುಳ್ಳೂರು ಗ್ರಾಮದ ನಿವಾಸಿಗಳಾದ ದಿವಂಗತ ಗಂಗಾಧರಾಚಾರ್, ತಾಯಿ ಹೇಮಾವತಿ ಇವರ ಪುತ್ರರು. ಇವರು ಪ್ರಾಥಮಿಕ ಶಾಲೆಯನ್ನು ಮುಳ್ಳೂರಿನ ನಿಡ್ತಾ ಶಾಲೆಯಲ್ಲಿ, ಮಾಧ್ಯಮಿಕ ಶಾಲೆಯನ್ನು ಶನಿವಾರ ಸಂತೆಯ ಭಾರತಿ ವಿದ್ಯಾಸಂಸ್ಥೆಯಲ್ಲಿ, ಪ್ರೌಢ ಶಿಕ್ಷಣವನ್ನು ಉಡುಪಿಯಲ್ಲಿ ಗುರುಕುಲ ಶಿಕ್ಷಣವನ್ನು ಮುಗಿಸಿದರು. ಇತಿಹಾಸದಲ್ಲಿ ಮತ್ತು ಸಂಸ್ಕೃತದಲ್ಲಿ ಎಂಎ ಪದವೀಧರರು ಮತ್ತು ಸಂಸ್ಕೃತದಲ್ಲಿ ಪಿಎಚ್ಡಿ ಮಾಡುತ್ತಿರುವ ಇವರು ಮೂಡುಬಿದಿರೆಯ ಜೈನ್ ಕಾಲೇಜಿನಲ್ಲಿ ಉಪಾಧ್ಯಾಯರಾಗಿ ಸೇವೆ ಸಲ್ಲಿಸುತ್ತಿದ್ದು, ದಕ್ಷಿಣ ಕನ್ನಡ ಜಿಲ್ಲೆಯ ಎನ್ಸಿಸಿ ಕಮಾಂಡರ್ ಆಗಿ ಸೇವೆ ಸಲ್ಲಿಸುತ್ತಿರುವ ಇವರು ನೂರಾರು ಮಕ್ಕಳಿಗೆ ಸಂಗೀತದ ಪಾಠವನ್ನು ಮಾಡಿ ಸಂಗೀತದ ಗುರುಗಳಾಗಿರುವರು. ಇವರು ಸುಮಾರು ವರ್ಷಗಳಿಂದ ಸಂಗೀತ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮದಲ್ಲಿ ವಿಜೇತರಾಗಿ ಹೊರಹೊಮ್ಮಿದ್ದರು. ಈಗ ಇವರು ಜೀ ಕನ್ನಡದ ಸರಿಗಮಪದ 20ನೇ ಸೀಸನ್ನಲ್ಲಿ ಸಂಗೀತ ದರ್ಬಾರ್ ಸಂಚಿಕೆಯಲ್ಲಿ ಶಾರದೆ ದಯೆ ತೋರಿದೆ ಹಾಡಿನ ಮೂಲಕ ಕರುನಾಡ ಜನತೆಯ ಮನವನ್ನು ಸೂರೆಗೊಳಿಸಿ ಸಂಗೀತ ಮಹಾಗುರುಗಳಿಂದ ಪುರಸ್ಕೃತಗೊಂಡಿರುವುದು ಕೊಡಗಿನ, ದಕ್ಷಿಣ ಕನ್ನಡದ, ಇಡೀ ಕನ್ನಡ ನಾಡಿನ ಜನರಿಗೆ ತುಂಬಾ ಸಂತಸ ತಂದಿದೆ. ಇವರ ಎಲ್ಲಾ ಕಾರ್ಯಕ್ರಮಗಳಿಗೂ ವಿಜಯ ಸಿಗಲಿ ಎಂದು ಹಾರೈಸುತ್ತಿರುವವರು ಪತ್ನಿ ಶ್ರೀ ದಿವ್ಯಶ್ರೀ ಮತ್ತು ಮಕ್ಕಳು, ಸಹೋದರ ಎಂಜಿ ಶರತ್ ಅವರ ಅಭಿಮಾನಿಗಳು ಹಾಗೂ ಭಾಸ್ಕರ್ ಪತ್ರಿಕೆಯ ಬಳಗ, ತಿಪಟೂರಿನ ಅಭಿಮಾನಿಗಳು ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.